ನೋಡಿ, ಈಗ ನಾನು ನಿಂತಿರುವಂಥ ಜಾಗ ಪದ್ಮಲತಾ ಸಮಾಧಿ. ಆ ಸಾವಿರದ ಒಂಬೈನೂರ ಎಂಬತ್ತಾರು ಡಿಸೆಂಬರಲ್ಲಿ ಮಿಸ್ ಆಗಿರೋದು, ಫೆಬ್ರವರಿಯಲ್ಲಿ ಬಾಡಿ ಸಿಕ್ಕಿರುವಂಥದ್ದು. ಅಂದರೆ ಒಂದು ಐವತ್ತು ಐವತ್ತಾರು ದಿನ ಏನೋ ಕಳೆದ ನಂತರ ಬಾಡಿ ಇಲ್ಲೇ ನದಿ ಪಕ್ಕದಲ್ಲಿ ಬಾಡಿ ಸಿಕ್ಕಿರುವಂಥದ್ದು. ಅದು ಕೂಡ ಮೂಳೆ ಮಾತ್ರ ಸಿಕ್ಕಿರುವಂಥದ್ದು, ಎಲ್ಲ ಕೊಳ್ತ ಹೋಗಿತ್ತು. ಎಷ್ಟು ದಿನ ಆಗಿದೆ ಸತ್ತೋಗಿ ಅಂತ ಗೊತ್ತಿಲ್ಲ. ಈ ಜಾಗದಲ್ಲಿ ಜಾಗದಲ್ಲಿ ಈಗ ಅವರ ಸಂಪ್ರದಾಯ, ಹಿಂದೂ ಸಂಪ್ರದಾಯದ ಪ್ರಕಾರ ಅದನ್ನು ಅವರನ್ನು ಸುಟ್ಟಾಕುದು. ಆದರೆ ಇಲ್ಲಿ ಪದ್ಮಲತಲ ತಂದೆ ದೇವಾನಂದರು ಏನು ಮಾಡಿದ್ದಾರೆ ಅಂದರೆ, ಯಾವತ್ತಾದರೂ ನಮ್ಮ ಮಗಳಿಗೆ ನ್ಯಾಯ ಸಿಗ್ಬೋದು ಅಂತ ಒಂದು ಭರವಸೆಯೊಂದಿಗೆ ಅವರು ಇಲ್ಲಿ ಈ ಸಮಾಧಿಯಲ್ಲಿ ಹೂತಾಕಿದ್ದಾರೆ. ಇಲ್ಲಿ ಈಗ ಇದನ್ನು ಆಗಿದ್ರೆ ಮೂಳೆ ಸಿಗ್ತದೆ. ಆ ಮೂಳೆಯನ್ನು ಈಗ ಎಸ್ ಐ ಟಿ ತಂಡಕ್ಕೆ ಈಗ ಅವರು ಕಂಪ್ಲೇಂಟ್ ಮಾಡಲಿಕ್ಕಿದ್ದಾರೆ. ಎಸ್ ಐ ಟಿ ತಂಡದ ಜೊತೆ ಇದಕ್ಕೆ ಒಂದು ಸ ಪದ್ಮಲತಾ ಸಾವಿಗೆ ಒಂದು ತನಿಖೆ ಮಾಡಿ ಒಂದು ನ್ಯಾಯ ಸಿಗ್ಬೋದು ಅಂತ ಒಂದು ಭರವಸೆಯೊಂದಿಗೆ ಕುಟುಂಬದವರು ಇದ್ದಾರೆ. ಹಾಗಾಗಿ ಇದು ಪದ್ಮಲತಾದ ಸಮಾಧಿ ಇರುವಂಥದ್ದು. ಇಲ್ಲಿ ಪಕ್ಕದಲ್ಲಿ ನೂರು ಮೀಟ್ರಲ್ಲಿ ಹೈವೇ ರೋಡ್ ಇರುವಂಥದ್ದು. ಇಲ್ಲಿ ಒಂದು ಅರ್ಧ ಕಿಲೋಮೀಟರ್ ದೂರ ಹೋದರೆ ಇಲ್ಲಿ ನದಿ, ನೇತ್ರಾವತಿ ನದಿ ಇರುವಂಥದ್ದು. ಅಲ್ಲೇ ಪದ್ಮಲತಲ ಬಾಡಿ ಸಿಕ್ಕಿರುವಂಥದ್ದು. ಅಲ್ಲಿ ಯಾರು ತಂದಾಕಿದ್ದಾರೆ, ಅದು ಏನಾಗಿದೆ, ಯಾವ ಥರ ಚಿತ್ರಹಿಂಸೆ ಕೊಟ್ಟಿದ್ದಾರೆ, ಯಾವ ಥರ ಸಾಯಿಸಿದ್ದಾರೆ, ಅದೆಲ್ಲ ಎಸ್ ಐ ಟಿ ತಂಡದವರು ತನಿಖೆ ಮಾಡಬೇಕು. ಈಗ ಈಗಲೇ ಈಗ ಕುಟುಂಬದವರು ಒಂದು ಕೆಲವೊಬ್ಬರ ಮೇಲೆ ಅನುಮಾನ ಪಡ್ತಾ ಇದ್ದಾರೆ. ಅವ್ರನ್ನೆಲ್ಲ ತನಿಖೆ ಮಾಡಿದರೆ ಇದು ಸತ್ಯಾಸತ್ಯತೆ ಹೊರಗೆ ಬರ್ಬೋದು, ಪದ್ಮಲತಳಿಗೆ ಒಂದು ನ್ಯಾಯ ಸಿಗ್ಬೋದು ಅನ್ನುವಂಥ ಒಂದು ಭರವಸೆಯೊಂದಿಗೆ ಇದ್ದಾರೆ. ಇದು ಸಾಧಾರಣವಾಗಿ ಮೂವತ್ತೊಂಬತ್ತು ವರ್ಷಗಳಿಂದ ಇಲ್ಲಿ ಸಮಾಧಿ ಇರುವಂಥದ್ದು. ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಮೂವತ್ತೆಂಟು ವರ್ಷದಿಂದ ಇಲ್ಲಿ ಸಮಾಧಿಯಾಗಿ ಇರುವಂಥದ್ದು. ಪದ್ಮಲತಾಳ ಕಳೆಬರ ಇಲ್ಲೇ ಹೂತಾಕಿದ್ದಾರೆ, ಮನೆ ಪಕ್ಕದಲ್ಲೇ ಇರುವಂಥದ್ದು. ಇಲ್ಲೇ ಒಂದು ಅರ್ಧ ಕಿಲೋಮೀಟ್ರು ಹೋದರೆ ನೇತ್ರಾವತಿ ನದಿ, ಅಲ್ಲೇ ಕಳೆಬರ ಸಿಕ್ಕಿರುವಂಥದ್ದು. ಇಲ್ಲೇ ಪದ್ಮಲತಾಳ ಮನೆ ಇರುವಂಥದ್ದು. ಇದು ಪದ್ಮಲತಾಳ ತಂದೆ ದೇವಾನಂದರು ವಾಸವಿದ್ದ ಮನೆ, ಪದ್ಮಲತಾ ಕುಟುಂಬ ವಾಸವಿದ್ದ ಒಂದು ಮನೆ ಇದೀಗ ಈ ಥರ ಪರಿಸ್ಥಿತಿಯಲ್ಲಿ ಇದೆ. ಇದರ ಪಕ್ಕದಲ್ಲಿರುವಂಥದ್ದು ಪದ್ಮಲತಾಳ ಅಕ್ಕ ಅವರ ಮನೆ ಇರುವಂಥದ್ದು. ನೋಡಿ, ಇದೇ ಮನೆಯಲ್ಲಿ ವಾಸವಿದ್ದದ್ದು. ಈ ಪಕ್ಕದಲ್ಲೇ ನೇತ್ರಾವತಿ ನದಿ ಇರುವಂಥದ್ದು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟರ್ ಹೋದರೆ ನೇತ್ರಾವತಿ ನದಿ. ಇಲ್ಲೇ ಪದ್ಮಲತಲ ಬಾಡಿ ಸಿಕ್ಕಿರುವಂಥದ್ದು. ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇವತ್ತು ನಾವು ಪದ್ಮಲತಾಳ ಅಕ್ಕನ ಮನೆಯಲ್ಲಿದ್ದೇವೆ. ನಾವು ಕಳೆದ ಬಾರಿ ನೀವು ಪದ್ಮಲತಾ ಅಕ್ಕ ಅವರನ್ನು ಭೇಟಿ ಮಾಡಿ ನಾವು ಮಾತಾಡಿಸಿರುವಂಥದ್ದು, ಇಂಟರ್ವ್ಯೂ ಮಾಡಿರುವಂಥದ್ದು ನಾನು ಹಾಕಿದ್ದೇನೆ. ಅದೇ ರೀತಿ ಈಗ ಎಸ್ ಐ ಟಿ ಕಾರ್ಯಾಚರಣೆ ನಡೆಯುವ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಇಲ್ಲಿ ಭೇಟಿ ಮಾಡಿದ್ದೇವೆ. ಎಸ್ ಐ ಟಿ ಕಾರ್ಯಾಚರಣೆ ನಡೀತಾ ಇದೆ.
ಹೌದು.
ಇದೇ ಸಂದರ್ಭದಲ್ಲಿ ಪದ್ಮಲತಾಳಿಗೆ ಕೂಡ ನ್ಯಾಯ ಸಿಗ್ಬೋದು ಅಂತ ನಿಮ್ಮ ಅನಿಸಿಕೆನಾ?
ಆ, ಖಂಡಿತ ಸರ್. ಅಂದರೆ ಯಾಕಂದರೆ ಇವಾಗ ಒಳ್ಳೆ ಎಸ್ ಐ ಟಿ ಟೀಮ್ ಇದೆ, ಒಳ್ಳೆಯವರಿದ್ದಾರೆ, ತುಂಬ ಒಳ್ಳೆ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಖಂಡಿತ ಇದಕ್ಕೆ ನ್ಯಾಯ ಸಿಗ್ಬೋದಂತ ನಮಗೆ ಅನಿಸ್ತದೆ.
ಹ್ಮ್
ಯಾಕಂತ ಹೇಳಿದರೆ ಮತ್ತು ಸಿಗಲೂಬೇಕು. ಯಾಕಂತ ಹೇಳಿದ್ರೆ ಅವಳನ್ನು ಅತ್ಯಂತ ಕ್ರೂರವಾಗಿ ಅವರು ಕೊಂದಿದ್ದಾರೆ ಅಂತ ನಮಗೆ ಅನಿಸ್ತದೆ.
ಹ್ಮ್
ಯಾಕಂದರೆ ಅವಳಿಗೆ ನಾವು ಬಾಡಿ ನೋಡಿದಾಗ ನಮ್ಮ ಅಕ್ಕ ಎಲ್ಲ ನೋಡಿದ್ದಾರೆ, ಅವ್ರು ಹೇಳಿದರು ಎರಡು ಮೇಲಿದ್ದು ಕೆಳಗಿದ್ದು ಎರಡು ಸೆಟ್ ಹಲ್ಲಿರಲಿಲ್ಲ ಅವಳಿಗೆ, ಫುಲ್ ಹಲ್ಲು ಹೊಡೆದಾಕಿದಾಗೆ ಇದ್ದರು ಇತ್ತು.
ಹ್ಮ್
ಮತ್ತು ಇದು ಅಲ್ಲಿ ಊರಿನವರು ಅಂದರೆ ಎಲ್ಲಿ ಇವರು ಅಂದರೆ ತೋಟತಾಡಿ ಅಂತ ಹೇಳ್ತಾರೆ, ಅಲ್ಲಿ ಅವರದ್ದು ಒಂದು ಗೆಸ್ಟ್ ಹೌಸ್ ಇದೆ, ಅಲ್ಲಿ ಕೊಂಡೋಗಿದ್ದಾರೆ. ಅಲ್ಲಿ ಈ ಥರ ಮ ಒಂದೊಂದು ದಿನ ಒಂದೊಂದು ಹಲ್ಲು ಕೀಳ್ತಾ ಇದ್ರು ಅಂತೆಲ್ಲ ನಮಗೆ ಆ ಥರ ಆ ಟೈಮಲ್ಲಿ ಜನ ಹೇಳ್ತಾ ಇದ್ದರು.
ಹ್ಮ್ ಹ್ಮ್
ಹೆಚ್ಚಿನ ಅಂಶ ಇರ್ಬೋದು ಸರ್, ಯಾಕಂದರೆ ಈಗ ಇಷ್ಟು ಒಂದು ಹಲ್ಲೂ ಇಲ್ಲದೆ ಹಾಗೆ ಬಾಡಿ ಸಿಗುವುದು ತೀರಾ ಕಡಿಮೆ ಅಲ್ವಾ.
ಹೌದು.
ಹಾಗೆ ಆದ ಕಾರಣ ಇದು ತುಂಬ ಕ್ರೂರವಾಗಿ ಮಾಡಿದ್ದಾರೆ. ಯಾರು ಹೇಗೆ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಾಗಲೇಬೇಕು. ಅದಕ್ಕೋಸ್ಕರ ನಾವು ಎಸ್ ಐ ಟಿಗೆ ಸಹ ಕಂಪ್ಲೇಂಟ್ ಕೊಡಲಿಕ್ಕೆ ಡಿಸೈಡ್ ಮಾಡಿದ್ದೇವೆ.
ಹ್ಮ್ ಹ್ಮ್ ಈಗ ಆ ಆ ಸಂದ ಕೊಲೆಯಾದ ಸಂದರ್ಭದಲ್ಲಿ
ಹಾಂ, ಹೌದು
ಯಾ ಕೆಲವೊಬ್ಬರೆಲ್ಲ ಸಾಕ್ಷಿ ಎಲ್ಲ ಇರ್ಬೋದು ಈಗ ನಿಮಗೆ ಇದ್ದಾರಾ?
ಹೌದು, ಈಗ ಇದ್ದಾರೆ ಸರ್. ಅಂದರೆ ಬಾಡಿ ಇವರು ಹೆಲ್ಪ್ ತಗೊಂಡಿದ್ದಾರೆ ಬಾಡಿ ಸಾಗಿಸಲಿಕ್ಕೆ, ಮತ್ತು ನಮ್ಮ ಜಾಗದಲ್ಲಿ ತಂದು ಬಾಡಿ ಹಾಕಲಿಕ್ಕೋಸ್ಕರ ನಮ್ಮ ಜನವನ್ನೇ ಅವರು ಉಪಯೋಗಿಸಿಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಅವರ ಕೆಲವರೆಲ್ಲ ಈಗ ಜೀವಂತ ಇದ್ದಾರೆ, ಅವರನ್ನು ವಿಚಾರಿಸಿದರೂ ನಿಜ ಸಂಗತಿ ಗೊತ್ತಾಗ್ತದೆ. ಆಮೇಲೆ ಮೊನ್ನೆ ಒಬ್ಬರು ಕೊಂಡೆ ಅಂತ ಹೇಳಿ ಒಬ್ಬರದ್ದೊಂದು ಇಂಟರ್ವ್ಯೂ ಇದಿತ್ತು, ಅವರ ಅವರು ಬೇರೆ ಯಾವುದೇ ಚಾನಲಲ್ಲಿ ಹೇಳೋದು ಕೇಳಿದ್ದೇನೆ.
ಹ್ಮ್
ಅವರ ಮಿಸೆಸ್ ಪದ್ಮಲತಾ ತೀರಿದ ಮೇಲೆ ಸತ್ತ ಹೀಗೆ ಕೇಸ್ ಆದಮೇಲೆ ಹೆಗ್ಡೆಯವರ ಕಡೆಯಿಂದ ಯಾರ ಬಂದು ಅವರಲ್ಲಿ ಹೇಳಿದರು ಹೀಗೀಗೆ ಆಗಿದೆ ಅಂತ, ಇದಕ್ಕೇನು ಮಾಡಬೇಕಂತ ಎಲ್ಲ ಅವರಲ್ಲಿ ಕೇಳಿದ್ರಂತ ನಾನು ನನಗೆ ಗೊತ್ತು.
ಹ್ಮ್ ಹ್ಮ್ ಹ್ಮ್
ಆದ ಕಾರಣ ಅದೇ ಒಂದು ಪ್ರೂಫ್ ಅಲ್ಲ ಸರ್ ಅವರು ಕೊಂದಿದ್ದಾರೆ ಅಂತ ಹೇಳೋದಕ್ಕೆ.
ಹೌದು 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 ಹೌದು.
ಅದಕ್ಕೋಸ್ಕರ ನಮಗೆ ಇದು ತನಿಖೆ ಆಗಲೇಬೇಕು.
ಹ್ಮ್
ಎಸ್ ಐ ಟಿ ಕಂಪ್ಲೇಂಟ್ ಮಾಡಲಿಕ್ಕೆ ಇದು. ಆಮೇಲೆ ಅದು ಅಲ್ಲ, ಬಾಡಿ ನಾವು ದಫನ ಮಾಡಿದ್ದು, ಸುಡಲಿಲ್ಲಲ್ಲ, ಅದರದ್ದು ಇದು ಇರ್ಬೋದು ಎಲ್ಲ, ಅಂದರೆ ಇರ್ಬೋದು, ಖಂಡಿತ ಇರ್ಬೋದು.
ಹ್ಮ್ ಹ್ಮ್ ಈಗ ಕಳೆಬರ ಏನೋ ಮೂಳೆ ಏನಾದರೂ ಅಲ್ಲಿ ಸಿಗ್ಬೋದು, ಸಿಗ್ತದೆ ನಿಮ್ಮ ಜಾಗದಲ್ಲಿ ಮೂತ್ ಊತಾಕಿರೋದು.
ಹಾಂ, ಅದು ಹೌದು, ನಮ್ಮ ಜಾಗದಲ್ಲೇ ಹೂತಾಕಿದ್ದು.
ಈಗ ಬಾಡಿ ಈಗ ಅಲ್ಲಿಂದ ಸಾಗಿಸಿರೋರು ನೀವು ಹೇಳ್ತಾ ಇದ್ದೀರಾ, ಯಾರ ಮೇಲೆ ಅನುಮಾನ ಪಡ್ತಾ ಇದ್ದೀರಾ, ಅವರು ಈಗ ನಿಮ್ಮ ಜಾಗದಲ್ಲಿ ತಂದಾಕ್ಲಿಕ್ಕೆ ನೋಡಿದ್ದಾರೆ, ಆದರೆ ಹಾಕ್ಲಿಲ್ಲ, ನದಿ ಪಕ್ಕ ಹಾಕಿದ್ದಾರೆ.
ಹಾಂ ಹಾಂ ಹೌದು, ಆ ಆ ಥರ ಹೇಳ್ತಾ ಇದ್ರು ಸರ್. ನೋಡಿದ್ದಾರೆ, ಹೌದು. ಹಾಕ್ಲಿಲ್ಲ ಹಾಕ್ಲಿಲ್ಲ ಹಾಕಿದ್ದಾರೆ. ಯಾಕಂದರೆ ನಮ್ಮ ತಂದೆಯವರಿಗೆ ಕೋವಿ ಇತ್ತು ಸರ್ ಆ ಟೈಮಲ್ಲಿ.
ಹಾಂ,
ಅವರು ಅವರಿಗೆ ಈ ಮಗಳ ಚಿಂತೆಯಲ್ಲಿ ಅವರು ನಿದ್ರೆ ಎಲ್ಲ ಮಾಡ್ತಿರ್ಲಿಲ್ಲ. ಅವರು ಹೀಗೆ ಮತ್ತೆ ಅವರಿಗೆ ಯಾರ ನ್ಯೂಸ್ ಕೊಟ್ಟರೆ ಹೀಗೆ ನಿಮ್ಮಲ್ಲಿ ತಂದು, ಅಂದರೆ ಈಗ ನಮ್ಮ ತಂದೆ ಮಗಳನ್ನು ಕೊಂದಿದ್ದಾರೆ ಹಾಗೆಲ್ಲ ಮಾತಾಡಿ ಅದೇ ಸುದ್ದಿ ಮಾಡಲಿಕ್ಕೆ ಅವರು ತಯಾರಾಗಿದ್ದು.
ರಾತ್ರಿ. ಹ್ಞೂ, ಹೌದು. ಹ್ಞೂ ಹ್ಞೂ
ಆದ ಕಾರಣ ಅಪ್ಪನಿಗೆ ಡೌಟ್ ಇತ್ತು, ಅಂದರೆ ಯಾರಾದರೂ ಹೀಗೆ ನಮ್ಮ ಜಾಗಕ್ಕೆ ಬರ್ತಾರೆ, ಆ ಥರದಲ್ಲಿ ಅಪ್ಪ ಅದಕ್ಕೋಸ್ಕರ ಇದು ಕೋವಿ ಹಿಡ್ಕೊಂಡು ನಮ್ಮ ಜಾಗದಲ್ಲಿ ತಿರುಗಾಡ್ತಾ ಇದ್ರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಇದು ನಮ್ಮ ಮನೇಲಿ ಕೋವಿ ಇದೆ ಅಂತ ನಮ್ಮ ರಿಲೇಟಿವ್ಸಿಗೆ ಗೊತ್ತಿತ್ತು.
ಹ್ಞೂ ಹ್ಞೂ
ಹಾಗೆ ಹೆಚ್ಚಿನ ಅಂಶ ಅವರು ಬರಲಿಕ್ಕೆ ಅವರು ಅಂದರೆ ಬಾಡಿ ಸಾಗಿಸುವ ಅಂದರೆ ನಾವು ಸಣ್ಣ ಒಂದು ವಸ್ತು ಅಲ್ಲಲ್ಲ ಸರ್, ಅದಕ್ಕೆ ಜನ ಬೇಕು, ಮೂರ್ನಾಲ್ಕು ಜನ ಬೇಕು, ಅದು ತುಂಬ ಕಷ್ಟ ಆಗುತ್ತಲ್ಲ.
ಹೌದೌದು ಹೌದು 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 ಹೌದೌದು.
ಹಾಗೆ ಇಲ್ಲಿ ತಂದು ಇಲ್ಲಿಂದ ಇಲ್ಲಿ ಇಡ್ಲಿಕ್ಕೆ ಆಗದೆ ಅವರು ಮತ್ತೆ ಹೊಳೆಗೆ ಸಾಗಿಸುವಂತ ಜನ ಹೇಳ್ತಾ ಇದ್ರು ಆ ಟೈಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ಸಿ ಒ ಡಿ ಅವರಿಗೆ ಹೇಳಿದ್ದಾರೆ ಅಪ್ಪ.
ಹ್ಞೂ ಆವಾಗ ತನಿಖೆ ಯಾವ ಥರ ಎಲ್ಲ ನಡೆದಿದೆ?
ಆದರೆ ಅದು ಏನು
C B I, C O D C O D ತನಿಖೆ ಆಗಿದ್ದು.
C O D C O D ತನಿಖೆ ಆಗಿದ್ದು. ಫಸ್ಟ್ ಪೊಲೀಸ್ ಕೇಸ್ ಇತ್ತು, ಅದರಲ್ಲಿ ಏನಾಗಿಲ್ಲ. ಆಮೇಲೆ ಸಿ ಒ ಡಿ ಕೊಟ್ಟಿದ್ದು.
ಈಗ ಅನುಮಾನ ಬಂದವರ ಮೇಲೆ ಈಗ ನಿಮಗೆ ಕೆಲವೊಬ್ಬರು ಗೊತ್ತಿರ್ಬೋದು ನಿಮಗೆ, ಅವ್ರದ್ದೆಲ್ಲ ಹೆಸರು ಆವತ್ತೇ ಕೊಟ್ಟಿದ್ದೀರಾ ನೀವು?
ಸಿ ಹಾಂ ಹೌದು ಹೌದು ಹೌದು.
ಏನಾಗಿದೆ ಅವ್ರದ್ದು ಏನಾದ್ರು ವಿಚಾರಣೆ ಮಾಡಿದಾರಾ?
ಅವತ್ತು ಬಿ ಅವರನ್ನು ಕರೆದು ವಿಚಾರಣೆ ಮಾಡಿದ್ದಾರೆ ಸರ್.
ಹ್ಞೂ ಹ್ಞೂ
ಅವರನ್ನು ಕರೆದು ವಿಚಾರಣೆ ಮಾಡಿದ ಮೇಲೆ ಅವರಿಗೆ ಗೊತ್ತಾಗಿದ್ದು ಇಂಥವ್ರು ಮಾಡಿದಂತ ಅವರು ಬಾಯಿ ಬಿಟ್ಟಿದ್ದಾರೆ.
ಹಾಂ ಹಾಂ
ಆದರೆ ಆಮೇಲೆ ಕೇಸ್ ಮುಚ್ಚೋಯ್ತಲ್ಲ, ಗೊತ್ತಾಗ ಅದು ಈಗನೂ ಅವ್ರಿಗೆ ವಿಚಾರಿಸಿದರೆ ಅವರು ಹೇಳ್ಬೋದು, ಯಾಕಂದರೆ ಅವರು ಹೇಳಲೇಬೇಕಲ್ಲ.
ಹ್ಞೂ ಹೇಳ್ಬೋದು. ಹ್ಞೂ ಹ್ಞೂ ಈಗ ನಿಮಗೆ ಎಸ್ ಐ ಟಿ ತಂಡದವ್ರ ಮೇಲೆ ನಂಬಿಕೆ ಇದೆ, ಈಗ ವಾಪಸ್ಸು ಕಂಪ್ಲೇಂಟ್ ಕೊಡ್ತಾ ಇದ್ದೀರಾ?
ಇದೆ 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 ಸರ್, ಒಳ್ಳೆ ಆಫೀಸರ್ಸ್ ಇದ್ದಾರೆ ಅಂತ ಕೇಳಿದ್ದೇವೆ.
ಹ್ಞೂ ಹ್ಞೂ
ಮತ್ತು ಬೇರೆ ಪ್ರೆಷರ್ ಅವರ ಮೇಲೆ ಒತ್ತಡ ಬೀಳದಿದ್ದರೆ ಸಾಕು, ಅವರು ತನಿಖೆ ಮಾಡುವಲ್ಲಿ ನ್ಯಾಯಯುತವಾಗಿ ತನಿಖೆ ಮಾಡಲಿಕ್ಕೆ ಅವರಿಗೆ ಎಲ್ಲ ಕಡೆ ಸರ್ಕಾರ ಸೈಡಿಂದ ಮತ್ತು ನಾ ಎಲ್ಲರೂ ಅವರಿಗೆ ಸಹಕಾರ ಕೊಟ್ಟರೆ ಖಂಡಿತ ಸರಿಯಾದ ರೀತಿಯಲ್ಲಿ ತನಿಖೆ ಆಗ್ತದೆ.
ಹ್ಞೂ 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 ಈಗ ಎಷ್ಟು ವರ್ಷ ಆಯ್ತು ಇದೀಗ ಪದ್ಮಲತಾ ಈಗ ಕೊಲೆಯಾಗಿ?
ಯಾಕೆ ಈಗ ನಲವತ್ತು ವರ್ಷ ಆಯಿತು. ನೈನ್ಟೀನ್ ಏಯ್ಟಿ ಸಿಕ್ಸಲ್ಲಿ ಕರ್ಕೊಂಡು ಹೋಗಿದ್ದು, ಅಂದರೆ ನೈಂಟಿ ಸೆವೆನಲ್ಲಿ ಏಯ್ಟಿ ಸೆವೆನಲ್ಲಿ ನಮಗೆ ಬಾಡಿ ಸಿಕ್ಕಿದ್ದು.
ನಲ್ವತ್ತು ವರ್ಷ ಆಯಿತು. ಮತ್ತೊಮ್ಮೆ ಹೇಳಿ, ಇದು ಯಾವ ರೀತಿಯಲ್ಲಿ ಅವರು ಕಾಲೇಜ್ ಹೋಗಿ ಬರುವ ಸಂದರ್ಭದಲ್ಲಿ ಯಾವ ಥರ ಅವರು ನಾಪತ್ತೆ ಆಗಿದ್ದು?
ಹಾಂ ಅಂದರೆ ಅಂದರೆ ನೈನ್ಟೀನ್ ಏಯ್ಟಿ ಸಿಕ್ಸ್ ಡಿಸೆಂಬರ್ ಇಪ್ಪತ್ತೆರಡು, ಅದು ತ್ರೀ ಡೇಸ್ ಏನೋ ಅವರ ಕಾಲೇಜ್ ಡೇ ಫಂಕ್ಷನ್ ಇತ್ತು, ಅದಕ್ಕೆ ಅವಳು ಹೋಗಿದ್ದು.
ಹ್ಞೂ ಹ್ಞೂ
ಹೋಗಿ ಡಿಸೆಂಬರ್ ಇಪ್ಪತ್ತೆರಡರ ದಿನ ನೈ ಸಾಯಂಕಾಲ ಬರ್ತೇನೆ ಹೇಳಿ ಹೋಗಿದ್ದಾಳೆ. ಮತ್ತು ನೆಕ್ಸ್ಟ್ ಡೇಯಿಂದ ಏನೋ ನೈಟ್ ಪ್ರೋಗ್ರಾಮ್ ಎಲ್ಲ ಇತ್ತು, ನಾಟಕ ಅದು ಇದೆಲ್ಲ ಇತ್ತು.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಫಸ್ಟ್ ಡೇ ಹೋಗಿ ಬರ್ತೇನೆ ಮನೆಗೆ, ನಾಳೆಯಿಂದ ನಮಗೆ ನೈಟಲ್ಲಿ ಅಂದರೆ ಅವಳನ್ನೊಬ್ಬಳನ್ನೇ ಕಳಿಸೋದಿಲ್ಲ, ನೈಟ್ ಏನಾದರೂ ಫಂಕ್ಷನ್ ಇದ್ದರೆ ಮನೆಯಿಂದ ಹೋಗ್ತಾರೆ, ಯಾಕಂದ್ರೆ ಸುಮಾರು ದೂರ ಇದೆಯಲ್ಲ, ಹತ್ತು ಹನ್ನೆರಡು ಕಿಲೋಮೀಟ್ರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ಅವಳನ್ನು ಒಬ್ಬಳನ್ನೇ ಕಳಿಸೋದಿಲ್ಲ. ಅವಳು ಆ ದಿನ ಫಸ್ಟ್ ಡೇ ಸಾಯಂಕಾಲ ಬರ್ತೇನೆ ಹೇಳಿ ಹೋಗಿದ್ದಾಳೆ.
ಹ್ಞೂ ಹ್ಞೂ
ಸಾಯಂಕಾಲವರೆಗೆ ಬ ಬಸ್ ಅಂದರೆ ಉಜಿರೆನಿಂದ ಧರ್ಮಸ್ಥಳಕ್ಕೆ ಬಸ್ ಇದೆ, ಬಸ್ಸಲ್ಲಿ ಬರೋದವಳು, ಧರ್ಮಸ್ಥಳದಿಂದ ಇಲ್ಲಿಗೆ ಜೀಪಲ್ಲಿ ಬರೋದು.
ಹ್ಞೂ
ಹಾಗೆ ಅವಳು ಬಂದಿಲ್ಲ ಟೈಮಿಗೆ, ಮತ್ತು ಸ್ವಲ್ಪ ಜಾಸ್ತಿ ಹೊತ್ತು ವೆಯ್ಟ್ ಮಾಡಿದರು, ಆದರೂ ಬರಲಿಲ್ಲ ಹೇಳುವಾಗ ಅಪ್ಪ ಹುಡುಕ್ಲಿಕ್ಕೆ ಹೋಗಿದ್ದು.
ಹ್ಞೂ ಹ್ಞೂ ಹ್ಞೂ
ಹುಡುಕ್ಲಿಕ್ಕೆ ಧರ್ಮಸ್ಥಳದಲ್ಲಿ ಹೋಗಿ ಕೇಳಿದರು, ಅಲ್ಲಿ ಬಸ್ ಕಂಡಕ್ಟ್ರಲ್ಲೂ ಮಾತಾಡಿ ಆಗ ಅವ್ರು ಹೇಳಿದರು ಬಸ್ ಪಾಸಲ್ಲಿ ಎಂಟ್ರಿ ಇದೆ, ಅವಳು ಬಂದಿದ್ದಾಳೆ ಇಲ್ಲಿ ಅಂತ ಹೇ ಇದು ಇಳಿದಿದ್ದಾಳೆ ಅಂತ ಅವರು ಸಹ ಹೇಳಿದರು.
ಹ್ಞೂ
ಮತ್ತು ನಮ್ಮ ಮಾವ ನೋಡಿದವರಿದ್ದರು ಬಸ್ಸಲ್ಲಿ, ಅವರು ಉಡುಪಿಗೆ ಹೋಗಿ ಬರುವವರು, ಅವರು ಕೂಡ ಬಂದು ಹೇಳಿದರು ಬಾಡಿ ಅಲ್ಲ ಇವಳು ಬಸ್ ಇದೇ ಬಸ್ಸಲ್ಲಿ ಬರೋದನ್ನು ನಾನು ನೋಡಿದ್ದೇನೆ ಅಂತ ಹೇಳಿ, ಅವಳು ಬಂದು ಇಳಿದಿದ್ದಾಳೆ ಅಂತ.
ಹ್ಞೂ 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 ಹ್ಞೂ
ಅಂದರೆ ಮಾವ ಮಾವನ ಕೆಲಸಕ್ಕೆ ಹೋದ್ರು, ಅಂದರೆ ಆ್ಯಸ್ ಯೂಶುವಲ್ ಮಕ್ಕಳು ಮನೆಗೆ ಬರ್ತಾರಲ್ಲ ಅಂತ ಹೇಳಿ ಅವರು ಮನೆಗೆ ಬ ಬಂದಿದ್ದಾರೆ ಅವರು.
ಹೌದು ಹೌದು ಹೌದು. ಹ್ಞೂ
ಅಪ್ಪ ವಿಚಾರಿಸುವಾಗ ಅವರು ಹೇಳಿದ್ದು, ನಾನು ನೋಡಿದ್ದೇನೆ ಇಲ್ಲ ಹುಡುಗಿ ಧರ್ಮಸ್ಥಳದಲ್ಲಿ ಇಳಿದಿದ್ದಾಳೆ ಅಂತ ಅವರು ಕೂಡ ಹೇಳಿದರು.
ಹ್ಞೂ
ಅದಕ್ಕೆ ಕಾರಣ ನಮಗೊಂದು ಗ್ಯಾರಂಟಿ ಇದೆ ಅವಳು ಅಲ್ಲಿ ಇಳಿದಿದ್ದಾಳೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಏನಾಗಿದೆ ಅಂತ ಮಾತ್ರ ಗೊತ್ತಾಗಿಲ್ಲ.
ಈಗ ಪದ್ಮಲತಾ ತೀರ್ಕೊಳ್ಳುವ ಸಮಯದಲ್ಲಿ ನಿಮಗೆ ಎಷ್ಟು ವರ್ಷ ಆಗಿತ್ತು?
ಹಾಂ, ನಾನು ಅವಳಿಗೆ ಅವಳಿಗೆ ಹದಿನೇಳು ವರ್ಷ, ನನಗೆ ಹತ್ತೊಂಬತ್ತು ವರ್ಷ.
ಮತ್ತು ನಿಮ್ಮ ಮತ್ತು
ಹಾಂ, ಹೌದು, ನಾನು ದೊಡ್ಡವಳು.
ಹತ್ತೊಂಬತ್ತು ವರ್ಷ, ಎರಡು ವರ್ಷ ನೀವು ದೊಡ್ಡವರು. ನಿಮ್ಮ ನಿಮ್ಮ ಮತ್ತು ಪದ್ಮಲತಾ ಅನುಬಂಧ ಹೇಗಿತ್ತು, ಸಂಬಂಧ ಹ್ಞೂ ಹೇಗಿದ್ದು?
ಹಾಂ, ಅವಳು ತುಂಬ, ಅವಳು ಪಾಪ ಸರ್, ತುಂಬ ಒಳ್ಳೆ ಹುಡುಗಿ ಅವಳು.
ಹ್ಞೂ
ಎಲ್ಲರಲ್ಲೂ ನಮ್ಮಲ್ಲೆಲ್ಲ ನಮ್ಮನ್ನು ತುಂಬ ಪ್ರೀತಿ ಮಾಡ್ತಿದ್ಲು. ನಾವು ಹಾಗೆ ಅಂದರೆ ಅವಳು ಒಂದು ನಮ್ಮ ನನಗೇನು ಲೆಟ್ರೆಲ್ಲ ಹಾಕ್ತಿದ್ಲು.
ಹ್ಞೂ ಹೌದು.
ಯಾಕಂದರೆ ಆ ಟೈಮಲ್ಲಿ ಫೋನೆಲ್ಲ ಇಲ್ಲ. ನಾನು ಮಣಿಪಾಲದಲ್ಲಿ ನರ್ಸಿಂಗ್ ಮಾಡ್ತಾಯಿದ್ದೆ.
ಹ್ಞೂ
ಅವಳು ಲೆಟ್ರೆಲ್ಲ ಬರಿತಿದ್ಲು ನನಗೆ.
ಹ್ಞೂ
ಅದು ಲಾಸ್ಟಿದ್ದು ಲೆಟ್ರು ಕೂಡ ನನ್ನ ಕೈಲಿತ್ತು. ಅದು ಹೆಚ್ಚು ಅಂದರೆ ನಮಗೆ ಈಗ ಈ ಥರದಲ್ಲೆಲ್ಲ ಆಗ್ತದೆ ನಮಗೆ ಗೊತ್ತಿಲ್ಲಲ್ಲ ಸರ್. ಆಗ ಅದರಲ್ಲಿ ಬರೆದಿದ್ಲು ಅವಳು, ಭವ್ಯ ಬಾಳಿನ ಉತ್ ಎಂತ ಭವಿಷ್ಯಕ್ಕೆ ಬ ಉತ್ತಮ ಅಂತ ಹೇಳಿ ಬರ್ದಿದ್ದರು.
ಹ್ಞೂ
ಒಂದು ಒಳ್ಳೆ ಹಾರೈಕೆ, ಅವಳ ಹಾರೈಕೆ ಎಲ್ಲ ಅದೆಲ್ಲ ಹೇಳಿ. ಮತ್ತು ಅವಳಿಗೆ, ಅವಳು ಪಿ ಯು ಸಿ ಕಲಿತಿದ್ಲಲ್ಲ ಸರ್, ಅವಳಿಗೆ ತುಂಬ ಒಳ್ಳೆ ಒಂದು ಸ್ಟೇಜಿಗೆ ಹೋಗಬೇಕಂತ ಅವಳಿಗಿತ್ತು.
ಹ್ಞೂ
ಯಾಕಂದರೆ ನಮ್ಮ ಈ ಏರಿಯಾದಿಂದ ಅವಳೇ ಫಸ್ಟ್ ಪಿ ಯು ಸಿಗೆ, ಅದು ಸೈನ್ಸ್ ತಗೊಂಡಿದ್ಲಲ್ಲ, ಅವಳಿಗೆ ಚೆನ್ನಾಗಿ ಕಲಿಬೇಕಂತ ಒಂದು ಆಸೆ ಇತ್ತು.
ಹ್ಞೂ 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 ಹ್ಞೂ
ಮನೆಯವರಿಗೂ ಹಾಗೆ ಎಲ್ಲರಿಗೊಂದು ಒಳ್ಳೆ ಸ್ಟೇಜಿಗೆ ಅವಳನ್ನು ಮುಟ್ಟಿಸ್ಬೇಕಂತ ತುಂಬ ಆಸೆ ಇತ್ತು ಸರ್. ಆದರೆ ಈ ಥರ ಆಯ್ತಲ್ಲ.
ಎಷ್ಟು ಜನ ನಿಮಗೆ ಅಕ್ಕ ತಂಗಿಯರು?
ನೀವು ನಾವು ನಾಲ್ಕು ಮಂದಿ ಹುಡುಗಿಯರು, ಅಣ್ಣ ಒಬ್ಬ, ಅಣ್ಣ ತೀರ್ಕೊಂಡಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಮೂರು ಮಂದಿ ನಾವಿದ್ದೇವೆ.
ಮೂರು ಮಂದಿ ಇದ್ದಾರೆ. ಅವರೆಲ್ಲ ಎಲ್ಲೇ ಇದ್ದಾರೆ?
ಹಾಂ ಹೌದು.
ಇಲ್ಲಿ ಹತ್ತಿರದಲ್ಲೇ ಇದ್ದಾರಾ?
ಒಬ್ಬರು ನೆಲ್ಲಿಯಡಿಯಲ್ಲಿದ್ದಾರೆ, ಮತ್ತೊಬ್ಬಳು ಬ್ಯಾಂಗ್ಳೂರಲ್ಲಿದ್ದಾಳೆ.
ಅವರು ಕೂಡ ಇದೇ ಥರ ಮುಂದೆ ಬಂದು ಮಾತಾಡ್ತಾ ಇದ್ದಾರಾ ನಿಮ್ಮ ಜೊತೆ? ಈಗ ಸಪೋರ್ಟ್ ಮಾಡ್ತಾ ಇದ್ದಾರೆ ಇದಕ್ಕೆಲ್ಲ, ನ್ಯಾಯ ಸಿಗಬೇಕು ಅಂತ?
ಅಕ್ಕ ಅಕ್ಕ ಮಾತಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹೌದು, ಅಕ್ಕ ಮಾತಾಡ್ತಾ ಇದ್ದಾರೆ. ಯಾಕಂದರೆ ಅಕ್ಕ ಇಲ್ಲಿ ಇದ್ದವಳು, ಅವಳಿಗೆಲ್ಲ ವಿಷಯ ನನಗಿಂತ ಜಾಸ್ತಿ ಗೊತ್ತು.
ಗೊತ್ತಿದೆಯಾ? ಹಾಂ ಹಾಂ. ಅವರು ಇಲ್ಲೇ ಇದ್ದವರು, ಹ್ಞೂ ಮನೆಯಲ್ಲೇ ಇದ್ದರು.
ಹೌದೌದು, ಅವಳಿಗೆ ಇಲ್ಲೇ ಇದ್ದವರು, ನಾ ಮನೇಲಿದ್ದರು. ಮನೆಯಲ್ಲಿ ಅಕ್ಕನೂ ಇದ್ದರು, ತಂಗಿನೂ ಇದ್ದರು, ಮತ್ತು ಅಪ್ಪ ಅಮ್ಮ ಇದ್ದಿದ್ದು.
ಹ್ಞೂ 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 ಅವ್ರು
ಮತ್ತು ಅಣ್ಣ ಅಣ್ಣ ಇದ್ದರು, ಅವರು ಬ್ಯಾಂಕಲ್ಲಿ ಜಾಬಲ್ಲಿದ್ದರು. ಅವರು ಅಲ್ಲೇ ಸಪ್ರೇಟ್ ಇದ್ದರು ಅವರು.
ಹ್ಞೂ ಹ್ಞೂ ತಂದೆಯವರು ಏನೋ ಹೇಳ್ತಾ ಇದ್ರು ನಿಮಗೆ? ಏನು ಹೇಳ್ತಾ ಇದ್ರು ತಂದೆಯವರು? ಇದು ಈಗ ಅವರ ಕೊನೆಯ ಸಂದರ್ಭದಲ್ಲಿ ಇದಕ್ಕೆ ಇನ್ನೂ ನ್ಯಾಯ ಸಿಗಬೇಕು, ನೀವಾದರೂ ನನಗೆ ನನ್ನ ನಂತರ ನೀವು ಕೂಡ ಏನಾದರೂ ಪ್ರಯತ್ನ ಮಾಡಿ ಅಂತ ಹೇಳಿ ಹೇಳ್ತಾ ಇದ್ರ?
ಹಾಂ ಹಾಂ ಸರಿ. ನ್ಯಾಯ ಅಂದರೆ ಅವರು ಅದಕ್ಕೋಸ್ಕರವೇ ಬಾಡಿ ಬಾಡಿ ದಫನ ಮಾಡಿದ್ದು ಅದಕ್ಕೋಸ್ಕರವೇ ಸರ್.
ಹ್ಞೂ
ನಮ್ಮಲ್ಲಿ ಹೇಳಿದರು, ಯಾವ್ದಾದ್ರು ಒಂದು ಕಾಲದಲ್ಲಿ ಇದಕ್ಕೆ ಒಂದು ನಿಮಗೆ ಗೊತ್ತಾಗ್ತದೆ, ನಿಮ್ಮ ಕಾಲದಲ್ಲಿ ಅದು ಇದು ಗೊತ್ತಾಗ್ತದೆ ಅಂತ ಹೇಳ್ತಾಯಿದ್ರು ಅವರು.
ಹ್ಞೂ ಹ್ಞೂ
ಮತ್ತು ತುಂಬ ಒಂಥರ ಗಡ್ಡದ ಇದೆಲ್ಲ ಬಿಟ್ಟು ಒಂಥರ ಸನ್ಯಾಸಿಯಾಗಿ ಆಗಿದ್ದರು ಆ ಟೈಮಲ್ಲಿ. ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ ಸರ್ ಪಾರ್ಟಿಯವ್ರ ಜೊತೆಯಲ್ಲಿ ನಡೆದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವರಿಗೆ ಹೆಲ್ಪಿಗೆ ಯಾರೂ ಇರಲಿಲ್ಲ. ನಾವು ಹುಡುಗಿಯರಿದ್ರಲ್ಲ ಇದ್ವಿ ಎಲ್ಲ, ಅಣ್ಣ ಮತ್ತು ಜಾಬಲ್ಲಿದ್ದ, ಅವನಿಗೂ ಬರಲಿಕ್ಕೆಲ್ಲ ಆಗ್ತಿರ್ಲಿಲ್ಲ.
ಹ್ಞೂ ಹೌದು.
ಹಾಗೆ ಇವರು ತುಂಬ ಒದ್ದಾಡಿದ್ದಾರೆ ಸರ್.
ಹ್ಞೂ
ಮತ್ತು ರಿಲೇಟಿವ್ಸ್ ಬರಲಿಕ್ಕೂ ಬಿಡ್ತಿರ್ಲಿಲ್ಲಲ್ಲ.
ಹ್ಞೂ
ರಿಲೇಟಿವ್ಸ್ ಯಾರೂ ಇಲ್ಲದೆ ಇವರೊಬ್ಬರೇ ತುಂಬ. ಅದರಲ್ಲಿ ನಮ್ಮ ಮಾವನ ಮಗ ಮತ್ತು ನಮ್ಮದು ಚಿಕ್ಕಪ್ಪ ಒಬ್ಬರು, ಇಬ್ಬರು ಚಿಕ್ಕಪ್ಪನ ಮಕ್ ಒಂದು ಚಿಕ್ಕಪ್ಪ ಮತ್ತೊಂದು ಚಿಕ್ಕಮ್ಮ, ಅವರೆಲ್ಲ ಸ್ವಲ್ಪ ಬರ್ತಿದ್ರು.
ಹ್ಞೂ
ಯಾಕಂದರೆ ಅವರಿಗೆ ಅವ್ರು ನಮ್ಮೊಟ್ಟಿಗೆ ಒಳ್ಳೆಯದ್ರಲ್ಲಿದ್ದರು. ಆದರೆ ಕೆಲವರಿಗೆಲ್ಲ ನಮಗೆ ಬರಲಿಕ್ಕೆ ಬಿಡ್ತಿರ್ಲಿಲ್ಲ ಅವರು. ಮತ್ತು ಬರುವವರು ಹೆದರಿ ಹೆದರಿ ಬರ್ತಿದ್ರು. ಯಾವುದೇ ವಿಷಯ ಶೇರ್ ಮಾಡಲಿಕ್ಕೂ ಅವರಿಗೆ ಹೆದರಿಕೆ ಇತ್ತು. ಗೊತ್ತಿರೋ ವಿಷಯ ಕೂಡ ಅವರು ಹೇಳ್ತಿರ್ಲಿಲ್ಲ.
ಹೌದು.
ಮತ್ತು ಒಬ್ಬರು ಹೇಳಿದರು, ಇಲ್ಲಿ ನಮ್ಮ ಹೈಸ್ಕೂಲ್ ಹತ್ರ ಬಾಡಿ ಒಂದು ಒಂದು ಕಡೆ ಬಾಡಿ ಇತ್ತು ಅಂತ ನೋಡಿದವರು ಮಕ್ಕಳು, ಯಾರ ಸ್ಕೂಲ್ ಮಕ್ಕಳು ಆ ಟೈಮಲ್ಲಿ.
ಬೇರೆ ಬಾಡಿ. ಹ್ಞೂ ಹ್ಞೂ
ಅಲ್ಲ, ಬೇರೆ ಬಾಡಿ ಅಲ್ಲ, ಇವಳದ್ದೇ ಬಾಡಿ.
ಏಳದು ಬಾಡಿ.
ಹಾಂ, ಬಾಡಿ ಅಲ್ಲಿ ಒಂದು ಅಂದರೆ ನೀರು ನಿಲ್ ಕಟ್ ಕಟ್ಟೆ ಕಟ್ಟಿ ನೀರು ನಿಲ್ಲಿಸ್ತಾರೆ ಅಂಥ ಕಡೆ ಒಂದು ಮಕ್ಕಳು ಯಾರೋ ನೋಡಿದ್ರು ಹೇಳ್ತಾರೆ ಬಾಡಿ.
ಹಾಂ ಹಾಂ. ಹ್ಞೂ ಹ್ಞೂ
ಆದರೆ ಅವರು ನೆಕ್ಸ್ಟ್ ಹೋಗಿ ನೋಡುವಾಗಲೇ ಅದು ಬಾಡಿ ತೆಗೆದು ಬಿಟ್ಟಿದ್ದಾರೆ ಅಲ್ಲಿಂದ.
ಹಾಂ, ಅಲ್ಲಿಂದ ಬೇರೆ ಕಡೆ
ಅದು ಹೈಸ್ಕೂಲಲ್ಲಿ, ಧರ್ಮಸ್ಥಳ ಹೈಸ್ಕೂಲಿಗಿಂತ ಸ್ವಲ್ಪ ಮೇಲ್ಗಡೆಯಲ್ಲಿ ಇಲ್ಲಿಂದ ಕರೆ ಅಂದರೆ ಆ ಟೈಮಲ್ಲಿ ಹೇಳ್ತಿದ್ರು ಅದೆಲ್ಲ.
ಹ್ಮ್ ಹ್ಮ್
ಇದು ಕೇಸೆಲ್ಲ ಆದಮೇಲೆ ಒಬ್ಬೊಬ್ರು ಹೇಳಲಿಕ್ಕೆ ಶುರು ಮಾಡಿದ್ದು. ಫಸ್ಟಿಗೆ ಯಾರು ಹೇಳಲಿಲ್ಲ ಅದೆಲ್ಲ, ಗೊತ್ತಿದ್ದವರು ಹೇಳಲಿಲ್ಲ.
ಹ್ಮ್ ಹ್ಮ್.
ಯಾಕಂದರೆ ಎಲ್ಲರಿಗೂ ಭಯ ಅಲ್ಲ, ಏನಾದರೂ ಮಾಡ್ತಾರೆ, ಯಾಕಂದರೆ ಹೇಳಿದರೆ ಅವರು ಉಳಿಯುವುದಿಲ್ಲ ಹಾಗೆ.
ಈಗ ಆವತ್ತು ತನಿಖೆಯಾದ ಸಂದರ್ಭದಲ್ಲಿ ಕೊನೆಯ ಜಡ್ಜ್ಮೆಂಟ್, ಕೊನೆಯ ರಿಪೋರ್ಟ್ ಹೇಗಿತ್ತು?
ಹಾಂ,
ಬಿ ರಿಪೋರ್ಟ್, ಸಿ ರಿಪೋರ್ಟ್, ಆರೋಪಿ ನಾಪತ್ತೆ
ಅದು ಪತ್ತೆ ಆಗದ ಕೇಸ್ ಅಂತ ಹೇಳಿ ಕೊಟ್ಟಿದ್ದಾರೆ.
ಪತ್ತೆ ಆಗದ ಕೇಸ್ ಅಂತ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಆ ಕೇಸ್ ಹೌದು, ಸಿ ಒ ಡಿಯವರು ಹೌದು ಹೌದು ಹಾಂ ಕೊಟ್ಟಿದ್ದಾರೆ.
ಹಾಗಾದರೆ ಇನ್ನೂ ನೆಕ್ಸ್ಟ್ ಅದು ರೀಇನ್ವೆಸ್ಟಿಗೇಷನ್ ಮಾಡ್ಬೋದು.
ಹಾಂ, ಬೇಕಿದ್ದರೆ ಸಿ ಬಿ ಐಗೆ ಕೊಡ್ಬೋದು ಅಂತ ಹೇಳಿದರು.
ಹಾಂ.
ಆವಾಗ ಹಣದ ಪ್ರಾಬ್ಲಮ್, ಮತ್ತು ಅದಕ್ಕೆ ಓಡಾಡಬೇಕಲ್ಲ ಸರ್.
ಹ್ಞೂ ಹ್ಞೂ
ಹಾಗೆ ಅಪ್ಪ ಒಬ್ಬರೇ ಇದ್ದಾರಲ್ಲ, ಅವರು ಅವರಿಗೆ ಕಷ್ಟ ಆಗ್ತಿತ್ತು. ಹಾಗೆ ಮತ್ತು ಹಣನೂ ಬೇಕಲ್ಲ ಅದಕ್ಕೆ, ಹಾಗೆ ಅವರು ಅದಕ್ಕೇನೂ ಹೋಗಿಲ್ಲ.
ಹ್ಞೂ ಹ್ಞೂ
ಹೀಗೆ ಅವ ಅವರಿಗೆ ಹೋಗಬೇಕಂತ ಇತ್ತು, ತುಂಬ ಆಸೆ ಇತ್ತು
ಶ್ರೀಪತಿ ಅಪ್ಪನ ಕೊಲೆ ಮಾಡ್ಲಿಕ್ಕೆಲ್ಲ
ಹ್ಞೂ ಹ್ಞೂ
ಹೋಗಬೇಕಂತ. ಮತ್ತು ಇದರಲ್ಲಿ ನಮ್ಮ ಜನ ಯಾರು ಸೇರಿದ್ದಾರೆ ಅವರು ನಮ್ಮ ಅಪ್ಪನನ್ನು ಕೊಲ್ಲಿಕ್ಕೆಲ್ಲ ಟ್ರೈ ಮಾಡಿದರು.
ಹೌದಾ? ಹ್ಞೂ ಹ್ಞೂ
ಹ್ಞೂ ಒಂದು ಸಲ ಇದು ಅಪ್ಪ ಅಂದರೆ ಈಗ ಅಪ್ಪ ಗಡ್ಡ ಬೆಳೆಸಿದ್ರಲ್ಲ, ಗಡ್ಡ ಸುಮಾರು ಉದ್ದ ಇತ್ತು.
ಹ್ಞೂ ಹ್ಞೂ
ಅವರು ರಸ್ತೆ ಸೈಡಲ್ಲಿ ನಿಂತಾಗ ಇವರು ಬ ಒಬ್ಬರು ಬಂದು ಇವರಿಗೆ ಒಂದು ಬೈರಸಲ್ಲಿ ಇದು ಇದು ಗಡ್ಡ ಮತ್ತು ಇದನ್ನು ಸೇರಿ ಎಂತ ಬೈರಸು ಕುತ್ತಿ ಹಾಕಿದರು, ಮತ್ತು ಗಡ್ಡವನ್ನು ಹಿಡಿದು ಬೈರಸ್ ಮತ್ತು ಇದು ಸೇರಿ ಅವರನ್ನು ಬೈರಸಲ್ಲಿ ಟೈಟ್ ಮಾಡಿ ಕೊಲ್ಲಿಕ್ಕೆಲ್ಲ ಟ್ರೈ ಮಾಡಿದರು.
ಹ್ಞೂ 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 ಹ್ಞೂ
ಆಗ ಅಪ್ಪನಿಗೆ, ಅಪ್ಪ ಒಬ್ಬರೇ ಇದ್ದರಲ್ಲ, ಅವರಿಗೆ ಅವನು ತುಂಬ ಅವರು ತುಂಬ ದಪ್ಪ ಇದ್ದರು, ಅಪ್ಪನಷ್ಟು ಅಪ್ಪನಿಗಿಂತ ಅಂದರೆ ಯಂಗಿದ್ದರು ಅವರು, ಅಪ್ಪ ಸ್ವಲ್ಪ ಏಜ್ ಆಗಿದೆ ಅಲ್ಲ.
ಹ್ಞೂ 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 ಹೌದು.
ಹಾಗೆ ಅವರು ಅಪ್ಪ ಏನೆಲ್ಲ ಒದ್ದಾಡಿ ಮತ್ತು ಬೊಬ್ಬೆ ಎಲ್ಲ ಹೊಡೆದ್ರು. ಇಲ್ಲಿ ಅಕ್ಕ ಮತ್ತು ಅಮ್ಮ ಇದ್ದರಂತೆ, ಅವರಿಬ್ಬರು ಓಡಿ ಹೋದರು ಅಲ್ಲಿಗೆ.
ಹ್ಞೂ ಹ್ಞೂ
ಅಲ್ಲಿ ಓಡಿ ಹೋಗುವಾಗ ಈ ಅಪ್ಪ ಏನು ಮಾಡಿದರು, ಇನ್ನೇನು ನನ್ನ ಕೊಲ್ತಾನೆ ಅಂತ ಹೇಳುವಾಗ ಅವರು ಅವರ ಕೈ ಕಚ್ಚಿ ಬಿಟ್ಟ ಬಿಟ್ಟರು ಅಪ್ಪ.
ಹ್ಞೂ ಹ್ಞೂ ಹ್ಞೂ
ಒಂದು ಬೆರಳು ಕಚ್ಚಿದರು, ಬೆರಳು ಕಚ್ಚಿ ಆ ಬೆರಳಲ್ಲಿ ಇದು ಬ್ಲಡ್, ಅವನಿಗೆ ನೋವಾಯಿತು ನೋವಾಯಿತು ಮತ್ತು ಬ್ಲಡ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಯಿತು.
ಹ್ಞೂ
ಅಲ್ಲಿಂದ ಬಿಟ್ಟು ಹೋಗಿದ್ದವರು.
ಹ್ಞೂ ಹ್ಞೂ
ಹೋಗಿ ಬಿಟ್ಟು ಏನು ಮಾಡಿದರು, ಹೋಗುವಾಗ ಅಪ್ಪ ಲುಂಗಿ ಉಟ್ಟಿದ್ರು, ಅದು ಲುಂಗಿಯನ್ನು ಎಳ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ
ಎಳ್ಕೊಂಡು ಹೋಗಿಬಿಟ್ಟು ಧರ್ಮಸ್ಥಳದಲ್ಲಿ ಒಂದು ಕೆಲಸ ಮಾಡುವ ಎಲೆ ಎಲ್ಲ ಕಡೆ ಒಬ್ಬರು ಗಂಡಸಿದ್ರು, ಅವರನ್ನು ಅವರಿಗೆ ಏನು ಮಾಡಿದರು ಇವರು, ಈ ಬೈರಸನ್ನು ಹಿಡ್ಕೊಂಡು ಹೋಗಿ ಆ ಮನುಷ್ಯನನ್ನು ಅಲ್ಲಿ ಕೊಲ್ಲಿಕ್ಕೆ ನೋಡಿ ದಾರಿಯಲ್ಲಿ ನಡೆದು ಹೋಗುದವರು.
ಹ್ಞೂ
ಆ ಟೈಮಲ್ಲಿ ಇಲ್ಲಿಂದ ನಮ್ಮ ಮನೆಯಿಂದಲೇ ಎಲೆ ಇಲ್ಲಿಂದ ಆ ದಿನ ಎಲ್ಲಿಂದ ಕೊಂಡೋಗಿದ್ದು ಗೊತ್ತಿಲ್ಲ, ಎಲೆ ತಗೊಂಡು ಹೋಗುವರು.
ಹೌದು. ಹ್ಞೂ ಹ್ಞೂ
ಅವರನ್ನು ಕರೆದು ಮಾತಾಡಿಸಿ ಮತ್ತೆ ಅವರನ್ನು ಕೊಲ್ಲಿಕ್ಕೆ, ಅಂದರೆ ಯಾಕಂದರೆ ಅಪ್ಪನ ಬೈರಸ್ ಇದು ಮುಂಡು ತಗೊಂಡು ಹೋಗಿದ್ರಲ್ಲ, ಇದು ಲುಂಗಿ, ಅಂದರೆ ಅಪ್ಪ ಅವರನ್ನು ಕೊಂದದ್ದು ಅಂತ ಆಗ್ಬೇಕಂತ ಹೇಳಿ ಅವರನ್ನು ಅಟ್ಯಾಕ್ ಮಾಡಿದರು.
ಹ್ಞೂ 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 ಹ್ಞೂ
ಆದರೆ ಆ ಮನುಷ್ಯ ಏನು ಮಾಡಿದ್ರು ಅಂತ ಹೇಳಿದರೆ, ಅವ್ರ ಕೈಯಲ್ಲೊಂದು ಈ ಎಲೆ ಕತ್ತರಿಸುವ ಕತ್ತಿ ಇತ್ತು, ಅದರಿಂದನ ಈ ಇವರಿಗೆ ಗೀರಿ ಬಿಟ್ಟರು.
ಹ್ಞೂ
ಗೀರುವಷ್ಟರಲ್ಲಿ ಇವರಿಗೆ ಏನು ಮಾಡ್ಲಿಕ್ಕೆ ಆಗಲಿಲ್ಲ ಅವರಿಗೆ, ಮತ್ತೆ ಅಲ್ಲಿಂದ ಓಡಿ ಹೋದ್ರಂತೆ.
ಹ್ಞೂ ಹ್ಞೂ
ಆ ಥರ ಆ ಮನುಷ್ಯ ಹೇಳಿದ್ರು ಅಪ್ಪನಲ್ಲಿ ಹೀಗೆ ಮಾಡಿದಂತ.
ಹ್ಞೂ
ಲುಂಗಿ ಅಪ್ಪನದಿತ್ತು, ಆದ ಕಾರಣ ಅಪ್ಪ ಕೊಂದರೆ ಅಪ್ಪನ ಮೇಲೆ ಹಾಕ್ಬೋದಲ್ಲ, ಹಾಗೆಲ್ಲ ಮಾಡಿದ್ರು ಅವರು.
ಹೌದೌದು. ಈಗ
ಹಾಂ
ಅನಾಮಿಕ ವ್ಯಕ್ತಿಯೊಬ್ಬ ಮುಂದೆ ಬಂದು ಇಲ್ಲಿ ನೂರಾರು ಶವಗಳನ್ನು ಹೂತಾಕಿದ್ದೀನಿ ಅಂತ ಈಗ ಅದ್ರ ಬಗ್ಗೆ ಈಗ ಆ, ಶೋಧ ಕಾರ್ಯ ಈಗ ನಡೀತಾ ಇದೆ.
ಹಾಂ ಹಾಂ ಹ್ಞೂ ಹ್ಞೂ ಹೌದು
ಆ, ಈಗ ಎಸ್ ಐ ಟಿ ತಂಡದವರು ಕೆಲಸ ಮಾಡ್ತಾ ಇದ್ದಾರೆ.
ಹೌದು
ಆ, ಇದೇ ರೀತಿ ನೀವು ಚಿಕ್ಕಂದಿನಿಂದ ಇಲ್ಲೇ ಇದ್ದವರು, ಈ ಥರ ಎಲ್ಲ ಶವಗಳನ್ನು ತಂದು ಹಾಕೋದೆಲ್ಲ ನೀವು ಕೇಳ್ತಾ ಇದ್ದೀರಾ?
ಹೌದು. ಅಂದರೆ ನಾವು ಕೇಳ್ತೇ, ಅಂದರೆ ನಮ್ಮದು ಇದು ಧರ್ಮಸ್ಥಳ, ನಮ್ಮದು ಊರು ಸ್ವಲ್ಪ ದೂರ ಆಗ್ತಲ್ಲ ಸರ್.
ಹ್ಞೂ ಹ್ಞೂ
ನಾವು ಕೇಳಿದ್ದೇವೆ ಹೀಗೆ ಹೀಗೆ, ಅಂದರೆ ಬಸ್ ಸ್ಟ್ಯಾಂಡಲ್ಲಿ ಬಾಡಿ ಇತ್ತು, ಗೇಟ್ ಹತ್ರ ಬಾಡಿ ಇತ್ತು, ಅದನ್ನು ಬಂದು ತಕೊಂಡೋದ್ರು ಹಾಗೆ ಹೀಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಆದರೆ ನಮಗೆ ಅದು ಕರೆಕ್ಟ್, ನಾವು ಆ ಏರಿಯಾದಲ್ಲಿದ್ದರೆ, ನಾವು ಪೇಟೆಯಲ್ಲಿ ಇಲ್ಲಲ್ಲ ಸರ್ ನಮ್ಮದು.
ಹ್ಞೂ ಹ್ಞೂ ಅಲ್ಲ, ಜನ ಎಲ್ಲ ಮಾತಾಡ್ತಾ ಇದ್ರು ಆ ಥರ.
ಹಾಂ, ಮಾತಾಡ್ತಿದ್ರು, ಹೌದೌದು ಮಾತಾಡ್ತಾಯಿದ್ರು.
ಹ್ಞೂ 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 ನಡೀತಾ ಇತ್ತು ಹಾಗಾದರೆ.
ನಡೀತಾ ಇತ್ತು, ಹೌದೌದು ನಡೀತಾ ಇತ್ತು.
ಹ್ಞೂ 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 ಅಲ್ಲ, ನೀವು ಚಿಕ್ಕಂದಿನಿಂದನೂ ಕೇಳ್ತಾ ಇದ್ರಲ್ಲ, ಅಲ್ಲ, ಈಗ ಪದ್ಮಲತಾ ಕೇಸ್ ನಂತರ ಈ ಥರ?
ಅಲ್ಲ, ನಾವು ಸ್ವಲ್ಪ ನಂತರ, ಅಂದರೆ ಪದ್ಮಲತಾ ಕೇಸ್ ನಂತರ ಸ್ವಲ್ಪ ಕಡಿಮೆ ಆಯ್ತಂತ ಹೇಳ್ತಾರೆ.
ಹ್ಞೂ
ಮತ್ತೆ ಈಗ ಆಮೇಲೆ ಮಧ್ಯೆ ಮಧ್ಯೆ ಆಗ್ತಾ ಇತ್ತು.
ಹ್ಞೂ
ಆಮೇಲೆ ಸೌಜನ್ಯ ಕೇಸ್ ಆದಮೇಲೆ ತುಂಬ ಕಡಿಮೆ ಆಯಿತು. ಪದ್ಮಲತಾ ಹಾಂ ಸೌಜನ್ಯ ಕೇಸ್ ಆದಮೇಲೆ ತುಂಬ ಸಾಯೋದೆಲ್ಲ ಕಡಿಮೆ ಆಗಿದೆ.
ಸೌಜನ್ಯ ಕೇಸ್ ನಂತರ.
ಇಲ್ಲಾಂದರೆ ತುಂಬ ನೇತ್ರಾವತಿ ಹೊಳೆ ಹತ್ರ ಇತ್ತು, ಹಾಗೆ ಹೀಗೆಲ್ಲ ಹೇಳ್ತಿದ್ರು ಜನ.
ಹ್ಞೂ
ಏನು ಮಾಡಿದ್ದು ಯಾರು ಮಾಡಿದ್ದು ಅಂತ ನಮಗೆ ಗೊತ್ತಿಲ್ಲ, ಆದರೆ ಇತ್ತು, ಬಾಡಿ ಇತ್ತಂತ ಹೇಳ್ತಿದ್ರು.
ಸರಿ, ಈಗ ಇನ್ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಆ, ನೀವು ಕೂಡ ದೂರು ಕೊಡ್ತಾ ಇದ್ದೀರಾ.
ಹಾಂ ಹೌದು.
ನಿಮಗೂ ಕೂಡ ಪದ್ಮಲತಾಗೂ ನಿಮ್ಮ ಕುಟುಂಬದವರಿಗೂ ಆ, ನ್ಯಾಯ ಸಿಗಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿತಾ ಇದೆ.
ಹ್ಞೂ ಆಯಿತು, thank you sir, thanks, thank you.
ಧನ್ಯವಾದ.